ಕೊಪ್ಪಳ ಕುರುಕ್ಷೇತ್ರದಲ್ಲಿ K Rajashekar Hitnal versus doctor Basavaraja Kyavatar ನಡುವೆ ಭಾರೀ ಪೈಪೋಟಿ ನಡೀತಾ ಇದ್ದು, ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಚುನಾವಣೆ ಕಾವು ರಂಗೇರ್ತಾ ಇದೆ. ಇನ್ನು ಕೊಪ್ಪಳ ಕುರುಕ್ಷೇತ್ರ ಅಖಾಡದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಡಾಕ್ಟರ್ ಬಸವರಾಜ ಕ್ಯಾವಟರ್, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಾಜಶೇಖರ್ ಹಿಟ್ನಾಳ್ ಇವರಿಬ್ಬರ ನಡುವೆ ಭಾರೀ ಪೈಪೋಟಿ ಏರ್ಪಟ್ಟಿದ್ದು, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮತದಾರರು ಯಾರಿಗೆ ಮಣೆ ಹಾಕ್ತಾರೆ ಅನ್ನೋದು ಕುತೂಹಲಕಾರಿ ಸಂಗತಿಯಾಗಿದೆ. ಒಟ್ಟಾರೆಯಾಗಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳಾ ಮತದಾರರು ನಿರ್ಣಾಯಕ ಪಾತ್ರವನ್ನ ವಹಿಸ್ತಾ ಇದ್ದು, ಕೊಪ್ಪಳ ಲೋಕಸಭಾ ಕ್ಷೇತ್ರದಾದ್ಯಂತ ಕೈ ಮತ್ತು ಕಮಲ ಅಭ್ಯರ್ಥಿಗಳು ಅಬ್ಬರದ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಮತದಾರರನ್ನ ಸೆಳೆಯೋದಕ್ಕೆ ಎರಡೂ ಪಕ್ಷದಲ್ಲಿ ಕೂಡ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ.
ಇವತ್ತು ಡಾಕ್ಟರ್ ಬಸವರಾಜ್ ಅವರು ಇವತ್ತು ವಿದೇಶಗಳಲ್ಲಿ ಚಿಕಿತ್ಸೆ ಕೊಡ್ತಕ್ಕಂಥ ಒಬ್ಬ ಎಲುಬು ಕೀಲು ಒಂದು ಪರಿಣಿತಿ ಹೊಂದಿರತಕ್ಕಂಥ ಒಬ್ಬ ವೈದ್ಯರು ಇವತ್ತು ಐಷಾರಾಮಿ ಜೀವನವನ್ನ ಮಾಡಬಹುದಾಗಿತ್ತು. ಅವರು ಕೂಡ ವಿದೇಶದಲ್ಲಿ ಸುಮಾರು ತಮ್ಮ ಜೀವನವನ್ನ ಆನಂದವಾಗಿ ಕಳಿಬಹುದಾಗಿತ್ತು. ಈ ಜಿಲ್ಲೆಯ ಜನರಿಗೆ, ಈ ಜಿಲ್ಲೆಯ ಸುತ್ತಮುತ್ತಲಿರ್ತಕ್ಕಂಥ ಜನರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ನಾನು ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡಬೇಕಂತ ಹೇಳಿ ಈ ಭಾಗದ ಮಲ್ಟಿ ಆಸ್ಪತ್ರೆಯನ್ನ ತೆಗೆದುಕೊಂಡು ಬಂದು ಇನ್ಸ್ಟಾಲ್ ಮಾಡಿ ಇವತ್ತು ಅನೇಕ ನೋವುಗಳಿದ್ರು ಸಹಿತ ಇವತ್ತು ಈ ಭಾಗದ ಜನರಿಗೆ ವೈದ್ಯಕೀಯವನ್ನ ಸೇವೆಯನ್ನು ಕೊಡ್ತಿರ್ತಕ್ಕಂಥ ಕೀರ್ತಿ ನಮ್ಮ ಬಸವರಾಜ್.
ನಾವು ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ದಯಮಾಡಿ ರಾಜಶೇಖರ್ ಹಿಟ್ನಾಳ್ ಅವರನ್ನ ಗೆಲ್ಲಿಸಿ ಸರ್.
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ.
ಕ್ರಮ ಸಂಖ್ಯೆ ಎರಡು, ನಮ್ಮ ಚಿಹ್ನೆ ಹಸ್ತ. ಹಸ್ತದ ಗುರುತಿಗೆ ನೀವೆಲ್ಲರೂ ಕೂಡ ಓಟ್ ಹಾಕೋದ್ರ ಮೂಲಕ ರಾಜಶೇಖರ್ ಹಿಟ್ನಾಳ್ ಅವರನ್ನ ದೊಡ್ಡ ಅಂತರದಿಂದ ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಜೈ ಶ್ರೀರಾಮ್. ಡಾಕ್ಟರ್ ಬಸವರಾಜ ಎಸ್ ಕ್ಯಾವಟರ್ ಅವರೇ, ದೇವದುರ್ಲಭವಾದಂತ ಒಂದು ಸ್ವಾಗತವನ್ನು ತಾವು ನೀಡಿದ್ದೀರಾ. ನಾನು ಬಂದಾಗ ನಿಮ್ಮ ಉತ್ಸವನ ನೋಡಿದಾಗ ಬಹುಶಃ ನಮ್ಮ ಶಿಕಾರಿಪುರದಲ್ಲೂ ಈ ರೀತಿಯ ಒಂದು ಉತ್ಸವನ ಕಂಡಿರಲಿಲ್ಲ.
ಕೊಪ್ಪಳ ಲೋಕಸಭಾ ಕ್ಷೇತ್ರ ಬಿಜೆಪಿ ಭದ್ರಕೋಟೆಯಲ್ಲಿದೆ. ಆದರೆ ಈ ಬಾರಿ ಹತ್ತು ವರ್ಷಗಳ ಕಾಲ ಸಂಸದರಾಗಿರ್ತಕ್ಕಂಥ Sanganna Karadi B J P ticket miss ಆದ ಕಾರಣ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಆಗಮಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಪಂಚಮಸಾಲಿ ಲಿಂಗಾಯತ ಮತಗಳನ್ನ ಕಾಂಗ್ರೆಸ್ಸಿನ ಸಂಘಟನೆಯವರು ಸೆಳೀತಾ ಇದ್ದಾರೆ. ಆದರೆ ಡಾಕ್ಟರ್ ಬಸವರಾಜ ಕ್ಯಾವಟರ್ ಅವರು ಕೂಡ ಪಂಚಮಸಾಲಿ ಲಿಂಗಾಯತರಾಗಿದ್ರು. ನರೇಂದ್ರ ಮೋದಿಯವರ ಕೃಪಾ ಕಟಾಕ್ಷದಿಂದ ಕೊಪ್ಪಳ ವೈದ್ಯರು ಗೆಲುವನ್ನ ಸಾಧಿಸ್ತಾರಾ ಅಥವಾ ಸಿದ್ದರಾಮಯ್ಯ ಅವರ ಪರಮ ಆಪ್ತರಾಗಿರ್ತಕ್ಕಂಥ ರಾಜೇಶ್ ಹಿಟ್ನಾಳ್ ಅವರಿಗೆ ಗೆಲುವಿನ ಮಾಲೆ ದೊರಕುತ್ತಾ ಕಾದು ನೋಡಬೇಕಾಗಿದೆ. ಇದೆಲ್ಲದರ ಮಧ್ಯದಲ್ಲಿ ಒಟ್ಟಾರೆಯಾಗಿ ಈ ಬಾರಿಯ ಚುನಾವಣೆಯಲ್ಲಿ ಕೊಪ್ಪಳ ಗೆಲುವಿನ ಮಾಲೆ ಯಾರ ಪಾಲಿಗೆ ದೊರಕುತ್ತೆ ಅನ್ನೋದು ಇನ್ನೂ ಮತದಾರರಲ್ಲಿ ಕುತೂಹಲವನ್ನ ಕೆರಳಿಸ್ತಾ ಇದೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಇದು Yuva Jagruti News.
ಬಿಜೆಪಿ ಅವರ.